ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಕೆಂಗೇರಿ ಬಸ್ ಟರ್ಮಿನಲ್ ಮೆಟ್ರೋ ಸ್ಟೇಷನ್ ಇಂದ ಫೈವ್ ಟು ಸಿಕ್ಸ್ ಮಿನಿಟ್ಸ್ ದೂರದಲ್ಲಿ ಒಂದು ಥರ್ಟಿ ಬೈ ಫಿಫ್ಟಿ ಫೈವ್ ಮೂವತ್ತಕ್ಕೆ ಐವತ್ತೈದು ಇರುವಂತಹ ಒಂದು ಏಕಾತ ಪ್ರಾಪರ್ಟಿ ಲಿಸ್ಟ್ ಮಾಡಿದೆ ಟುಡೆ ವಿರ್ ಸ್ಟ್ಯಾಂಡಿಂಗ್ ಇನ್ ಕೋಟಿಪಾಲ್ಯ ನಿಯರ್ ದಿಸ್ ಥರ್ಟಿ ಬೈ ಫಿಫ್ಟಿ ಫೈವ್ ಏಕಾತ ಪ್ರಾಪರ್ಟಿ ವಿಚ್ ಇಸ್ ಫೇಸಿಂಗ್ ಟುವರ್ಡ್ಸ್ ಈಸ್ಟ್ ವೆರಿ ಕ್ಲೋಸ್ ಟು ಮೆಟ್ರೋ ಸ್ಟೇಷನ್ ವೆರಿ ಕ್ಲೋಸ್ ಟು ಮೈಸೂರು ರೋಡ್ ಈಸಿ ಆಕ್ಸೆಸ್ ಟು ಮೇನ್ ರೋಡ್ ಆಸ್ ವೆಲ್ ದಿಸ್ ಪ್ರಾಪರ್ಟಿ ಇಸ್ ಲೋಕೇಟೆಡ್ ಪ್ಯಾರಲಲ್ ಟು ಕೊಡಿಪಾಳ್ಯ ಮೇನ್ ರೋಡ್ ಅಂಡ್ ಈಸ್ ವೆರಿ ವೆರಿ ಕ್ಲೋಸ್ ಟು ಕುಡಿಪಾಳ್ಯ ಸರ್ಕಲ್ ದ ಮೆಜರ್ಮೆಂಟ್ ಇಸ್ ತರ್ಟಿ ಬೈ ಫಿಫ್ಟಿ ಫೈವ್ ಮೂವತ್ತಕ್ಕೆ ಐವತ್ತೈದು ಇರುವಂತಹ ಏಕಾತ ಸೈಟ್ ಇದು ಕೋಟಿಂಗ್ ಪ್ರೈಸ್ ಏಟ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಎಂಟು ಸಾವಿರ ರೂಪಾಯಿಗಳು ಚದರಡಿಗೆ ಥೌಸಂಡ್ ಸಿಕ್ಸ್ ಫಿಫ್ಟಿ ಸ್ಕ್ವೇರ್ ಫೀಟ್ ಬರುತ್ತೆ ಟೋಟಲ್ ಆಗಿ ಸಾವಿರದ ಆರ್ನೂರ ಐವತ್ತು ಚದರಗಡಿಗಳು ಇರುವಂತಹ ಎ ಖಾತ ಬಿ ಬಿ ಎಮ್ ಪಿ ಎ ಖಾತಾ ಸೈಟು ವಿತ್ ಈ ಸ್ವತ್ತು ಇರುವಂತಹ ಸೈಟು ಮಾರಾಟಕ್ಕಿದೆ ಎಂಟು ಸಾವಿರ ರೂಪಾಯಿಗಳು ಚದರಡಿಗೆ ಈ ಪ್ರಾಪರ್ಟಿನ ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಹಾಗೂ ಇನ್ನಷ್ಟು ಮಾಹಿತಿ ಬೇಕು ಅಂತ ಹೇಳಿದರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾವೆ ಎಲ್ಲ ರೀತಿಯ ಇನ್ಫಾರ್ಮೇಶನ್ ಅದರಲ್ಲಿದೆ ವಿಸಿಟ್ಗೋಸ್ಕರ ತಾವು ಕಾಲ್ ಮಾಡ್ಬೋದು ತ್ರಿಪಲ್ ಏಟ್ ತ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಸೆವೆನ್ ಅಥವಾ ತ್ರಿಪಲ್ ಏಟ್ ಟ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಏಟ್ ದ ಪ್ರಾಪರ್ಟಿ ಕೋಡ್ ಇಸ್ ಪಿ ಜಿ ಒನ್ ಝೀರೋ ಫೋರ್ ಟು ಥ್ಯಾಂಕ್ ಯು ಗೆಳೆಯರೆ ಹ್ಯಾವ್ ನೈಸ್ ಡೇ